September ಕ್ರಾಂತಿಯ ವಿಚಾರವನ್ನ ಪ್ರಸ್ತಾಪ ಮಾಡಿದಂತ ರಾಜಣ್ಣ ಅವರನ್ನೇ ವಜಾ ಮಾಡಲಾಗಿದೆ. ಬೆಂಗಳೂರಲ್ಲಿ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡರು ಇದರ ಬಗ್ಗೆ ಮಾತನಾಡಿದ್ದಾರೆ. ಕ್ರಾಂತಿ ಬಗ್ಗೆ ಮಾತನಾಡಿದಂತ ರಾಜಣ್ಣ ರಾಜೀನಾಮೆ ಕೊಟ್ಟಿಲ್ಲ, ಅವ್ರನ್ನ ವಜಾ ಮಾಡಲಾಗಿದೆ ಅಂತ. ಹೈಕಮಾಂಡ್ ಸೂಚನೆ ಮೇರೆಗೆ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಲಾಗಿದೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರು KN Rajanna, ಆದ್ರೆ ಸೆಪ್ಟೆಂಬರ್ ಅಲ್ಲ, ಈಗಲೇ ಕ್ರಾಂತಿ ಆಗಿದೆ ಅಂತ.
ಅದೇನು ನನಗೆ ಗೊತ್ತಿಲ್ಲ, ಯಾರು ಅವರು ಮಾಡಿರೋ ಸ್ಟೇಟ್ಮೆಂಟು ನನಗೆ ಗೊತ್ತಿಲ್ಲ, ಯಾವುದೋ ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಸರಿಯಿಲ್ಲ ಅಂತ ಹೇಳಿದರು, ಬಟ್ ಆದರೆ ಮಾಡಿದ್ರು.
ಅಂದ್ರೆ ಇದು ಹೈಕಮಾಂಡ್ ಮುಖಾಂತರ ಆಗಿರೋದು ಅಥವಾ ರಾಜಣ್ಣ ಅವರೇ ಸ್ವಯಂ ಪ್ರೇರಿತ ಕೊಟ್ಟಿರೋದು ಸರ್?
High command decision, high command decision.
ಡಿಸಿಷನ್ಗೆ ಕಾರಣ ಇರ್ಬೇಕಲ್ವ ಸರ್?
Decision ಏನೋ ಇರುತ್ತೆ, ಯಾರು ಇಲ್ದಲೇ ಆಗುತ್ತಾ? ನಾವೆಲ್ಲ ಚಿಕ್ಕವರು, ಹೆಂಗೆ ಹೇಳೋಕ್ಕಾಗತ್ತೆ?
ನಾವು ಗೊತ್ತಿದೆ ಸರ್,
ದೊಡ್ಡ ಏನೋ ಆಗಿದೆ, ಸಮ್ ಮ್ಯಾಟ್ರ್ ಇಲ್ದಲೇ ಆಗಿರುತ್ತಾ?
ರಾಜಣ್ಣ ಜೊತೆ ಮಾತಾಡಿದ್ರ ಸರ್ ತಾವೇನಾದ್ರು?
ರಾಜಣ್ಣನ ಜೊತೆ ಬೆಳಿಗ್ಗೆ ಮಾತಾಡಿದ್ದೆ, ಆಗೇನು ಇದ್ರ ಬಗ್ಗೆ ಸುದ್ದಿ ಇರಲಿಲ್ಲ. ಆಮೇಲೆ ಮಧ್ಯಾಹ್ನದ ಮೇಲೆ ಗೊತ್ತಾಯ್ತು ನಮಗೆ ಸುದ್ದಿ.
ಅಲ್ಲ, ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ, ಯಾಕಂದ್ರೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರ್ತಾರೆ, ನೇರವಾಗಿ ಮಾತಾಡ್ತಾರೆ, ಹೀಗಾಗಿ.
ಈಗ ನೇರವಾಗಿ ಮಾತಾಡ್ತಾರೋ ಬಹಿರಂಗವಾಗಿ ಮಾತಾಡ್ತಾರೋ, ಮಾತಾಡೋವೆಲ್ಲ ಇದಾಗಿರ್ಬೇಕಲ್ವಾ, ಸ್ವಲ್ಪ ಇದಾಗಿರಬೇಕು. ಏನೋ ಹೈಕಮಾಂಡಿಗೆ ಇರುಸು ಮುರುಸು ಆಗಿರಬೇಕು, ಆದ್ದರಿಂದ ಏನೋ ಆಗಿದೆ. ಪಾರ್ಟಿ ವ್ಯವಸ್ಥೆ ನೋಡಿ, ಇದು ಡೆಮಾಕ್ರಸಿ, ಪಾರ್ಟಿ ಸಿಸ್ಟಮ್.
ಸರ್, ಈಗ ರಾಜೀನಾಮೆ ಕೊಟ್ಟಿಲ್ಲ ಅವರು, ಅದು
MLA.
ಹೌದು, ಅವರನ್ನು ಡ್ರಾಪ್ ಮಾಡಿದ್ದಾರೆ.
ಹೌದಾ ಸರ್? ಸರ್, ಅಂದ್ರೆ
ಡ್ರಾಪ್ ಅಂದರೆ ಕೈ ಬಿಟ್ಟಿದ್ದಾರೆ ಸಂಪುಟದಿಂದ ಅಂತ.
ಕೈ ಬಿಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಅಂದ್ರೆ ಇವರಾಗೆ ರಾಜೀನಾಮೆ ಕೊಟ್ಟಿಲ್ಲ.
ಇಲ್ಲ, ಇವರು ರಾಜೀನಾಮೆ ಕೊಟ್ಟಿಲ್ಲ, ರಾಜ್ಯಪಾಲರಿಂದ ಬಂದಿದೆಯಲ್ಲ, ನಿಮಗೆಲ್ಲ ಇಷ್ಟೊತ್ತಿ ಬರಬೇಕಾಯ್ತಲ್ಲ ನ್ಯೂಸು.
ಅಕ್ಸೆಪ್ಟ್ ಆಗಿದೆ ಸರ್ ರಾಜ್ಯಪಾಲ.
ಅಕ್ಸೆಪ್ಟಿಂದ ರಾಜ್ಯಪಾಲರನ್ನ ಸಂಪುಟದಿಂದ ಕೈ ಬಿಡಲಾಗಿದೆ ಅಂತೇಳಿ ಕೊಟ್ಟಿದ್ದಾರ, ಲೆಟ್ರ್ ಬಂದಿದೆಯಲ್ಲ.
ಅಂದ್ರೆ ಸರ್, ಹೈಕಮಾಂಡ್ ವಿರುದ್ಧ ಮಾತಾಡಿದವ್ರಿಗೆಲ್ಲ ಈ ತರ ಶಿಕ್ಷೆ ಇರುತ್ತೆ ಅಂತನಾ?
ಈಗ ಹೈಕಮಾಂಡಿಂದ ಮಾತಾಡಿದ್ದಕ್ಕೆ ಶಿಕ್ಷೆ ಕೊಟ್ಟಾರೋ ಯಾತಕ್ಕೆ ಕೊಟ್ಟಿದ್ದಾರೋ ಅದು ನಾನು ಅದನ್ನು ಮಾತಾಡಿದರೂ ಉಲ್ಲಂಘನೆ ಆಗುತ್ತೆ. ನಾನು ಹೈಕಮಾಂಡ್ ಬಗ್ಗೆ ಇದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡನಲ್ಲ ನಾನು.